Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ತಾಲೂಕಿನ ಬೆಳ್ಳೂರು ಹೋಬಳಿಯ ಅರಣಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ಮತ್ತು ಅಧ್ಯಕ್ಷರಾದ ದಿವ್ಯಾ ಆನಂದ್ ರವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಆರೋಪಿಸಿ ರಾಜ್ಯಾಧ್ಯಕ್ಷ ವೆಂಕಟಗಿರಿರವರ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅರಣಿ ಗ್ರಾಮದ ಕೆನರಾ ಬ್ಯಾಂಕ್ ವೃತ್ತದಿಂದ ಪಂಚಾಯಿತಿ ತನಕ ಧಿಕ್ಕಾರ ಕೂಗಿ ಮೆರವಣಿಗೆ ಮೂಲಕ ಪ್ರತಿಭಟನೆ ನಡೆಸಿ ತಾಲೂಕು ಪಂಚಾಯಿತಿಯಿಂದ ಆಗಮಿಸಿದ ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಅಧಿಕಾರ ಭ್ರಷ್ಟ ಪಿಡಿಒ ಅಧಿಕಾರಿಗೆ, ಭ್ರಷ್ಟ ದಿವ್ಯ ಅಧ್ಯಕ್ಷರು ದಿವ್ಯಾ ಅವರಿಗೆ, ಆರ್ಡಿ ಪಂಚಾಯಿತಿ ಸಿಬ್ಬಂದಿಗಳಿಗೆ.
ಪ್ರತಿಭಟನೆಯಲ್ಲಿ ಹರಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಹಳ್ಳಿಯ ಮಹಿಳೆಯರು ಮತ್ತು ಪುರುಷರು ಭಾಗವಹಿಸಿ ಅರಣಿ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರವನ್ನು ಬಚ್ಚಿಟ್ಟು ವೇದಿಕೆಯಲ್ಲಿ ಮಾತನಾಡಿದರು. ಪಂಚಾಯಿತಿಯ ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಹದಿನೈದನೇ ಹಣಕಾಸು ಯೋಜನೆಯ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವ ಕಾಮಗಾರಿಗಳು ಸಂಪೂರ್ಣ ಕಳಪೆಯಾಗಿದ್ದು ನಕಲಿ ಬಿಲ್ಗಳನ್ನು ತಯಾರಿಸಿ ಹಣವನ್ನು ಪಡೆದಿದ್ದಾರೆ. ಗ್ರಾಮೀಣ ಪ್ರದೇಶದ ಜನರಿಗೆ ಒದಗಿಸಬೇಕಾದ ಮೂಲಭೂತ ಸೌಕರ್ಯಗಳಾದ ನೀರು, ಸ್ವಚ್ಛತೆ, ವಿದ್ಯುತ್, ದೀಪ, ರಸ್ತೆ, ಚರಂಡಿ ಸ್ವಚ್ಛತೆ ಇಲ್ಲದಿರುವುದು ಈ ಪಂಚಾಯಿತಿಯ ಅವ್ಯವಸ್ಥೆಯನ್ನು ಎತ್ತಿ ತೋರುತ್ತದೆ. ಆದ್ದರಿಂದ ಈ ತಕ್ಷಣ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನು ಅಮಾನತುಗೊಳಿಸಿ ಉತ್ತಮ ಅಧಿಕಾರಿಯನ್ನು ನೇಮಕ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಮನವಿ ಮಾಡಿಕೊಂಡರು.
ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನವರೆಗೂ ಹದಿನೈದನೇ ಹಣಕಾಸು ವರ್ಗ ಎರಡ ಎರಡರ ಅಡಿಯಲ್ಲಿ ಹಾಗೂ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲವಾರು ಅನುದಾನಗಳ ಕಾಮಗಾರಿಗಳನ್ನು ಸರಿಯಾದ ಪ್ರಮಾಣ ಪ್ರಮಾಣದಲ್ಲಿ ನಡೆಸದೆ ಹಾಗೂ ಕಾಮಗಾರಿಗಳನ್ನು ಮಾಡಿದ್ದೇವೆ ಎಂದು ನಕಲಿ ಬಿಲ್ಲುಗಳನ್ನು ಸೃಷ್ಟಿಸಿಕೊಂಡು ಹಣ ಬಿಡುಗಡೆ ಮಾಡಿಕೊಂಡಿರುತ್ತಾರೆ. ಆದ್ದರಿಂದ ಪಿ ಡಿ ಒ ಪ್ರಕಾಶ್ ರವರನ್ನು ಪಂಚಾಯಿತಿಯಿಂದ ವಜಾಗೊಳಿಸಿ ಹಾಗೂ ಅಧ್ಯಕ್ಷರ ದಿವ್ಯಾ ಆನಂದ್ ರವರು ಪಂಚಾಯಿತಿಗೆ ಈ ಸೂಕ್ತವಾದ ತನಿಖೆ ನಡೆಸುವವರೆಗೆ.
ಒಂದು ಕೆಲಸಗಳನ್ನು ಕೇಳಿದ್ರೆ ಒಂದೇ ಒಂದ್ ದಿವಸ ಏನು ಕೆಲಸವನ್ನು ಮಾಡಿಕೊಡುತ್ತಿರ್ಲಿಲ್ಲ. ಯಾ ನೂರಾರು ಅರ್ಜಿ ಇಲ್ಲಿ ತಂದಿದ್ದೀವಿ ನೋಡಿ. ಅರ್ಜಿಗಳನ್ನು ನಮ್ಗೆ ಯಾವುದೇ ಕಾರಣದಲ್ಲೂ ಇವ್ರು ಸ್ಪಂದಿಸಲ್ಲ. ಬಂದು ಒಂದ್ ದಿವಸ ನೋಡೋದು, ನೋಡ್ಕೊಂಡೋಗಿ ನೀವು ಪಿ ಡಿ ಒ ಬರ್ತಾರೆ, ಮನೆ ತಕ್ಕೆ ಹದಿನೆಂಟು ಹತ್ತು ನಿಮಿಷ ನೀರು ಬಿಡ್ತಾರೆ. ನಾವು ಇವ್ರಿಗೆಲ್ಲ ಹೇಳಿ ಹೇಳಿ ಸಾಕಾಗೋಯ್ತು. ಪಿ ಡಿ ಒಗೆ ಎಂಟರಿಂದ ಒಂಬತ್ತು ತಿಂಗಳಾಯ್ತು. ಬಂದು ದಿವಸ ಬಂದು ಅರ್ಜಿ ಕೊಟ್ಟು ಅವಯ್ಯ ಬಂದು ಏನು.
ಆಲೇ ಒಂದ್ ಎರಡ್ ಮೂರ್ ತಿಂಗಳಾಗೈತೆ. ಈ ಪಿ ಡಿ ಒ ಬಂದ್ ಅಳತೇನು ಮಾಡ್ತಾ ಇಲ್ಲ, ಏನೂ ಇಲ್ಲ. ಮಕ್ಳು ಮರಿಗೆಲ್ಲ ಹುಷಾರಿಲ್ದಲೆ ಸಾಯ್ತಾ ಇದೀವಿ. ಅವ್ರಿಗೇನಪ್ಪಾ ಅಂದ್ರೆ ಅವ್ರು ಬಡವ್ರು, ಹೆಂಗಾರ ಬಿದ್ದು ಸಾಯ್ಲಿ, ನಾವು ಉದ್ಧಾರ ಆಗ್ಬೇಕು, ನಾವ್ ಚೆನ್ನಾಗಿರ್ಬೇಕು ಅನ್ನೋದ್ ಮಾತ್ರ ಅವ್ರಿಗೆ. ಅವ್ರಿಗೆ ಹೆಂಗಾರ ಹುಷಾರಿಲ್ದಲೆ ಬಿಳಿ ರಕ್ತ ಕಣ, ಟೈಫಾಯ್ಡ್, ಜಾಂಡೀಸ್ ಅಂತ ಸಾಯ್ತಾ ಇದ್ರು. ಇದ್ರ ಇರ್ತಾರೆ, ಸತ್ರು ಸಾಯ್ತಾರೆ. ನಾವೇನಂದ್ರೆ ನಮ್ಮ ಮಕ್ಳು ನಾವ್ ಚೆನ್ನಾಗಿರ್ಬೇಕು ಅನ್ನೋದು ಅವ್ರಿಗೆ. ಅವ್ರ ಹೆಂಗಾರ ಹಾಳಾಗೋಗ್ಲಿ, ಬಡವ್ರಲ್ವಾ, ಅವ್ರು ಕೇಳೋರಿಲ್ಲ ಹೇಳೋರಿಲ್ಲ. ನಮ್ ತರನೇ ಅವರು ಅನ್ನೋದು ಭಾವನೆನೂ ಇಲ್ಲ ಅವ್ರಿಗೆ.
ಗ್ರಾಮ ಪಂಚಾಯತಿಲಿ ಫಸ್ಟು ನಮಗೆ ಏನೇನು ಕೆಲಸಗಳಾಗಬೇಕು, ಯಾರ್ಯಾರಿಗೆ ಏನೇನು ಕೆಲಸ ಮಾಡಬೇಕು, ಗ್ರಾಮ ಪಂಚಾಯತಿಯವ್ರು ಫಸ್ಟು ತಿಳ್ಕೊಬೇಕು.
ಅಧ್ಯಕ್ಷರು ಉಪಾಧ್ಯಕ್ಷರು ಆಗೋದು ನೆಕ್ಸ್ಟು. ಗ್ರಾಮಗಳ ಬಗ್ಗೆ ಏನು ಅಂತವ್ರು ಮಾತ್ರ ನಾವು ಎಲೆಕ್ಷನ್ ನಿಂತ್ಕೋಬೇಕು, ಇಲ್ವಾ ನಿಂತ್ಕೋಬಾರ್ದು. ನಮ್ಮ ಗ್ರಾಮ ಅಭಿವೃದ್ಧಿ ಮಾಡ್ತೀನಿ, ನಾನು ಗ್ರಾಮದ ಜನನ ಮುಂದುವರಿಸ್ತೀನಿ ಅಂತ ಭರವಸೆ ಹೇಳಿ ಸುಳ್ಳು ಪ್ರತಿಭಟನೆ ಮಾಡಿ, ಪ್ರತಿಜ್ಞೆ ಮಾಡಿ, ಅವ್ರಿಗೆ ಮೋಸ ಮಾಡಿ ಜನಗಳ ಹತ್ರ ಓಟ್ ಹಾಕಿಸ್ಕೊಂಡು.
ಚಡ್ಡಿ ಹಾಕೊಂಡು ಸರಾಕು ಕೈಲಿ ಹಿಡ್ಕೊಂಡು ಓಡ್ ಬರ್ತಾರೆ ಸರ್. ಹೆಂಗಸ್ರಿಗೆ ಮೂಗ್ಬಟ್ಟು ಕೊಡ್ತೀವಿ, ಲಂಗ ಕೊಡ್ತೀವಿ, ಜಾಕೆಟ್ ಕೊಡ್ತೀವಿ ಅಂತ ಓಡ್ ಬರ್ತಾರೆ. ಯಾವನು ಇಲ್ಲ ಇವತ್ತುವರೆಗೂ ಬಂದು ನೋಡೋಣ ಯಾವನು ಇಲ್ಲ. ಇವತ್ತು ಬಂದು ಮಾತಾಡ್ಬೇಕು ನೋಡಿ ಅದ್ರಾಗ ಅವ್ರು. ಅವಾಗ ಇರೋದ್ ಮಾತು, ಇನ್ನೊಂದ್ಸಲಿ ಆ ತರ ಮಾಡಲ್ಲ, ಪರ್ಕೆ ತಗೊಂಡು ಹೊಡೆಯೋದು ಗ್ಯಾರಂಟಿ. ನಮ್ಮೂರಲ್ಲಿ ಮಕ್ಕಳು ರಾತ್ರಿ ಹೊತ್ತು ಬರ್ಬೇಕಾದ್ರೆ ಒಂದು ಕರೆಂಟ್ ದೀಪ ಇಲ್ಲ. ಯಾವ್ದೋ ಒಂದು ಕರೆಂಟ್ ತಂದು ಹಾಕ್ತಾರೆ, ನೇತು ಹಾಕ್ಬಿಡ್ತಾರೆ. ಮೂರ ಮೂರ್ ದಿವ್ಸಕ್ಕೆ ವಾಟ ಹೊಡಿತದ ಅದು. ಅದು ಹೋದ್ಮೇಲೆ ನಾವು ಬಂದು ಪಂಚಾಯತಿ ಹೆಂಗ್ ಕೇಳಿದ್ರೆ, ನಾಳೆ ಬರ್ತೀವಿ ಹೋಗಮ್ಮ, ನಾಳೆ ನಾಳೆ ಬರ್ತೀವಿ ಹೋಗಮ್ಮ. ಅಯ್ಯೋ, ಅದು ಕೊನೆ ಮಾಡ್ರಲ್ವಾ, ಯಾರ್ಗಾರ ಚೀಟೆರ ತಿಂದೋಗ್ಲಿ, ಆನೆರ ಗುದ್ದೋಗ್ಲಿ, ಆನೆರ ತಗೊಂಡೋಗ್ಲಿ. ಈ ತರ ನಮ್ಮ ಕೊನೆ ಬಾಡ್ರಿಗೆ ವ್ಯವಸ್ಥೆ ಮಾಡ್ಕೊಂಡು ನಮ್ಗೆಲ್ಲ ತಿಪ್ಪೆಲ್ಲಿ ಕಸ ಯಾವ ತರ ನೂಕ್ಯಾರೋ ಆ ತರ ನೂಕ್ಬಿಟ್ಯಾರೋ ಅಷ್ಟೇ ಸರ್.
ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ದೇವರಾಜು, ಉಪಾಧ್ಯಕ್ಷ ಧರಣೇಂದ್ರ ಬಾಬು, ತಾಲೂಕು ಪದಾಧಿಕಾರಿಗಳಾದ ಗಜೇಂದ್ರ ಬಾಬು, ರಾಜೇಶ್, ಲೋಕೇಶ್, ಕೆಟಿ ರೇವಣ್ಣ, ಕೆಪಿ ರಮೇಶ್, ಮೂರ್ತಿ, ರಾಜು, ರವೀಂದ್ರ ಹಾಗೂ ಹಲವಾರು ಮಹಿಳಾ ಮತ್ತು ಪುರುಷ ಪ್ರತಿಭಟನಾಕಾರರು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.